ಸಾಂಪ್ರದಾಯಿಕ ಶೈಲಿಯ ಸಾತ್ವಿಕ ಸಾಂಬಾರ್ ಹುಳಿ ಅಂತ ಏನು ಹೇಳ್ತೀವಿ ಅದು ಹೇಗೆ ಮಾಡಿದ್ದೀನಿ ಅಂತ ವಿಡಿಯೋದಲ್ಲಿ ಹಾಕಿದ್ದೀನಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಾಂಬಾರು ಸೌತೆಕಾಯಿ ಮೇಯ್ನಾಗಿ ತೊಗೊಳ್ಬೇಕು. ಒಂದು ಸರ್ತಿ ಮಾಡಿ ಅದ್ಭುತ ರುಚಿ ಇರುತ್ತೆ. ಸಾಂಬಾರು ಸೌತೆಕಾಯಿ ಜೊತೆಗೆ ಹಲಸಿನ ಬೀಜ ಮತ್ತು ಮಾವಿನಕಾಯಿ ಹಾಕಿ ಮಾಡಿದ್ದೀನಿ. ಇದೇ ಇದರ ವಿಶೇಷತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಹಬ್ಬ ಹರಿದಿನಗಳಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸಲ್ಲ, ಆವಾಗ ಈ ರೀತಿಯಲ್ಲಿ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಒಣಗಿಸಿಟ್ಟಿರೋ ಹಲಸಿನ ಬೀಜ, ಹಾಗಾಗಿ ಚೆನ್ನಾಗಿ ತೊಳೆದು ಒಂದು ರಾತ್ರಿ ನೆನೆ ಹಾಕಿ ಆಮೇಲೆ ಫಸ್ಟ್ ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. 3 ಅಥವಾ 4 ವಿಷಲ್ ಇದನ್ನ ಬೇಯಿಸ್ಕೊಳ್ಬೇಕು. ಆಮೇಲೆ ಸಾಂಬಾರಿಗೆ ಉಪಯೋಗಿಸೋದು. ಇವಾಗ ಇದನ್ನು ಬೇಯಲಿಕ್ಕೆ ಇಡ್ತೀನಿ. ಒಂದು ಪಕ್ಕಕ್ಕೆ ಹಲಸಿನ ಬೀಜ ಬೇಯ್ತಾ ಇರಲಿ. ಇವಾಗ ಸಾಂಬಾರಿಗೆ ಎಲ್ಲ ಹೆಚ್ಚಿಟ್ಕೊಳ್ಬೇಕು. ತೊಗರಿಬೇಳೆ ಫಸ್ಟೇ ತೊಳೆದು ನೆನೆಸಿಟ್ಕೊಳ್ತೀನಿ. 2 ಥರ ತೊಗರಿಬೇಳೆ ತೊಗೊಂಡಿದ್ದೀನಿ. ಬರೀ ತೊಗರಿಬೇಳೆ ತೊಗೊಂಡ್ರೂ ಆಗುತ್ತೆ. ತೊಳೆದೆಲ್ಲ ನೆನೆಸಿಟ್ಟಿದ್ದೀನಿ, ನೆನೀತಾ ಇರಲಿ. ಅಷ್ಟೊತ್ತಿಗೆ ನಾವು ಮಾವಿನಕಾಯಿ ಹೆಚ್ಚಿಟ್ಕೊಳ್ಳೋಣ. ಮತ್ತು ಸೌತೆಕಾಯಿನೂ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳಾಗಿ ಹೆಚ್ಚಿಟ್ಕೊಳ್ಬೇಕು. ಮಠ ಮಂದಿರ ದೇವಸ್ಥಾನದಲ್ಲಿ ಸಿಗುತ್ತಲ್ಲ ಸಾಂಬಾರು, ಅದೇ ರೀತಿ ಇರುತ್ತೆ. ಈ ಸಾಂಬಾರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಸ್ವಲ್ಪ ಜಾಸ್ತಿನೇ ಊಟ ಹೊಟ್ಟೆಗೆ ಸೇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಮಾಡಿ ನೋಡಿ, ಟ್ರೈ ಮಾಡಿ. ದೇವಸ್ಥಾನದಲ್ಲೆಲ್ಲ ಸಿಗುವ ಸಾಂಬಾರು ಯಾರಿಗಿಷ್ಟ ಆಗಲ್ಲ ಹೇಳಿ, ಅದೇ ಥರ ಮಾಡಿದ್ದೀನಿ. ನೀವು ಒಂದು ಸರ್ತಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಆವಾಗ ನಾನು ವಿಡಿಯೋ ಎಲ್ಲ ನೋಡಬಹುದು. ಇದನ್ನು ಸಾಂಬಾರು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ, ಗದ್ದೆ ಸೌತೆಕಾಯಿ ಅಂತೆಲ್ಲ ಹೇಳ್ತಾರೆ. ಇದನ್ನು ಸ್ವಲ್ಪ ನಾನು ಸಿಪ್ಪೆ ತೆಗಿತಾ ಇಲ್ಲ, ರುಚಿ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಸಿಪ್ಪೆ ತೆಗಿಯಲ್ಲ. ಸಿಪ್ಪೆ ತೆಗೆದು ಮಾಡ್ಬೋದು. ದೊಡ್ಡ ದೊಡ್ಡ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಬೇಕು. ಸಾಂಬಾರು ಸೌತೆಕಾಯಿ ಹುಳಿ ಅಂದರೆ ಇದರ ಹೋಳು ಸ್ವಲ್ಪ ದೊಡ್ಡದಾಗಿರಬೇಕು. ಮತ್ತೊಂದು ವಿಶೇಷತೆ ಅದು. ಮೇಲಿಂದ ಭಾಗ ಎಲ್ಲ ತೆಗಿಬೇಕದು. ಒಂದು ಸರ್ತಿ ಚೆಕ್ ಮಾಡ್ಕೊಳ್ಬೇಕು. ಆ ಮೇಲಿಂದು ಪದರ ತೆಗೆದಿದ್ದೀವಲ್ಲ, ಅದನ್ನ ಒಂಚೂರು ಟೇಸ್ಟ್ ಮಾಡಿ ನೋಡಬೇಕು. ಕಹಿ ಇರುತ್ತೆ ಒಂದೊಂದು ಸರ್ತಿ. ಕಹಿ ಇದ್ದರೆ ಏನು ಮಾಡಬೇಕು, ಅಕ್ಕಿ ತೊಳೆದ ನೀರಲ್ಲಿ ಅದನ್ನ ತೊಳ್ಕೊಳ್ಬೇಕು. ಆವಾಗ ಕಹಿ ಅಂಶ ಹೋಗುತ್ತೆ. ಇದೊಂದು ಟಿಪ್ಸ್ ಅಂತಲೇ ಇಟ್ಕೊಳ್ಳಿ. ಕಹಿ ಇದ್ದರೆ ಅಕ್ಕಿ ತೊಳೆದ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ಆಮೇಲೆ ಉಪಯೋಗಿಸ್ಬೇಕು. ಚೆಕ್ ಮಾಡ್ಕೊಳ್ಬೇಕು ಅದನ್ನು, ಇಲ್ಲಾಂದರೆ ಸಾಂಬಾರೆಲ್ಲ ಹಾಳಾಗುತ್ತೆ. ಒಂದು ಸರ್ತಿ ಚೆನ್ನಾಗಿ ಪಲ್ಯ ಮಾಡಿದ್ದೆ, ಆ ರೀತಿ ಆಗಿತ್ತು. ಇವಾಗ ಬೇಳೆ ನೆನೆಸಿಟ್ಟಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಬೇಳೆ ಚೆನ್ನಾಗಿ ಕರಗಿ ಬೇಯುತ್ತೆ. ಅರಿಶಿನ ಪುಡಿ, ಎಣ್ಣೆ ಎಲ್ಲ ಹಾಕಿದರೆ ಎಲ್ರಿಗೂ ಗೊತ್ತಿರೋ ವಿಷಯನೇ. ನನ್ನ ಕ್ರಮದಲ್ಲಿ ನಾನು ಮಾಡೋದ್ರಿಂದ ಇದನ್ನೆಲ್ಲ ಹೇಳ್ತಾ ಇದ್ದೀನಿ. ಇವಾಗ ಹೆಚ್ಚಿಟ್ಟಿರೋ ಹೋಳನ್ನು ಹಾಕ್ಕೊಳ್ಳೋಣ.
ದಪ್ಪ ದಪ್ಪಕ್ಕೆ ಹೆಚ್ಚಿಟ್ಕೊಂಡ್ರೆ ಕರಗಲ್ಲ, ಚೆನ್ನಾಗಿ ಊಟ ಮಾಡುವಾಗ ಬಾಯಿಗೂ ಸಿಗುತ್ತೆ. ಒಬ್ಬೊಬ್ಬರು ಹೋಳು ಬೇಕು ಅಂತಿದ್ದಾರೆ, ಹೇಳ್ತಾರೆ ಒಂದೆರಡು ಹೋಳು ಹಾಕಿ ಅಂತ. ಆವಾಗ ಇದನ್ನು ಸುಲಭವಾಗಿ ತೆಗೆದು ಹಾಕ್ಬೋದು. ನನ್ನ ಕ್ರಮದಲ್ಲಿ ಸುಲಭವಾಗಿ ಸಿಂಪಲ್ಲಾದ ಅಡುಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹೋಳು ಬೇಯಲಿಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಮಾತ್ರ ಹಾಕ್ತಾಯಿದ್ದೀನಿ. ನಾನೇನು ಮಾಡ್ತಿದ್ದೀನಿ, ದೊಡ್ಡ ಕುಕ್ಕರಲ್ಲಿ ಫಸ್ಟ್ ಇದನ್ನು ಕೆಳಗಿಟ್ಟು ಆಮೇಲೆ ಅನ್ನಕ್ಕೆ ಅಕ್ಕಿಯನ್ನು ಮೇಲ್ಗಡೆ ಇಡ್ತಾಯಿದ್ದೀನಿ. ಎರಡು ಒಂದೇ ಸರ್ತಿ ಆಗೋದು ಬೇಯೋದ್ರಿಂದ ಗ್ಯಾಸು ಸೇವ್ ಆಗುತ್ತೆ. ಸಪ್ರೇಟ್ ಸಪ್ರೇಟ್ ಎಲ್ಲ ಬೇಯಿಸಲ್ಲ ನಾನು. ಈ ಕಡೆ ಹಲಸಿನ ಬೀಜನೂ ಬೆಂದಿದೆ. ತಣ್ಣಗಾದ ಮೇಲೆ ಆ ಮೇಲಿನ ಸಿಪ್ಪೆ ಇರುತ್ತೆ, ಅದನ್ನ ತೆಕ್ಕೊಳ್ಬೇಕು. ಸ್ವಲ್ಪ ಜಜ್ಜಿಟ್ಕೊಂಡು ಆ ನಂತರ ಮೇಲೆ ಸಿಪ್ಪೆ ತೆಗೆಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಬೇಗನೆ ಸಿಪ್ಪೆ ಎದ್ದು ಬರುತ್ತೆ. ತಣ್ಣಗಾಗಬೇಕು, ಬಿಸಿಯಲ್ಲಿ ಮುಟ್ಟಬಾರ್ದು. ಯಾವಾಗಲೂ ಒಂದೇ ಥರ ರುಚಿ ಅಡುಗೆ ಊಟ ಮಾಡೋದು ಬೇಜಾರು ಅನಿಸುತ್ತೆ. ಸ್ವಲ್ಪ ಮಾಡೋದ್ರಲ್ಲೇ ಸ್ವಲ್ಪ ಚೇಂಜಸ್ ಇದ್ದರೆ ಊಟ ಮಾಡಿದವರು ಓ ಇವತ್ತು ಸಾಂಬಾರು ಚೆನ್ನಾಗಿದೆ ಅಂತ ಹೇಳ್ತಾರೆ, ಖುಷಿ ಪಡ್ತಾರೆ, ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತಾರೆ. ಹಲಸಿನ ಬೀಜ ಬೇಯಿಸುವಾಗ 3 ವಿಷಲ್ ಆಗಿತ್ತು. ಸ್ವಲ್ಪ ಇನ್ನೂ ತಣ್ಣಗಾಗಬೇಕಿತ್ತು. ನಾನು ಸಿಪ್ಪೆ ತೆಗಿತಾ ಇದ್ದೀನಿ, ಒಂದೊಂದರದ್ದು ಸಿಪ್ಪೆ ಬರ್ತಾ ಇರಲಿಲ್ಲ. ಇನ್ನೊಂದು ವಿಷಲ್ ಹಾಕಿದರೆ ಚೆನ್ನಾಗಿ ಬೆಂದಿರೋದು. ಆದರೂ ಕಷ್ಟಪಟ್ಟು ತೆಗಿತಾ ಇದ್ದೀನಿ. ಒಂದೊಂದು ಪುಡಿ ಆಗಿತ್ತು, ಆದರೂ ಏನೂ ತೊಂದರೆ ಇಲ್ಲ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದ ಹೇಳ್ತಾ ಇದ್ದೀನಿ. ಒಂದು ಸರ್ತಿ ನೀವು ಟ್ರೈ ಮಾಡಿ, ನಿಮ್ಗೆ ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ. ಹಲಸಿನ ಬೀಜ ಬೇಯಿಸಿದ ನೀರಿಗೇ ಸಿಪ್ಪೆ ತೆಗೆದಿದ್ದ ಬೀಜನ ಹಾಕ್ತಾಯಿದ್ದೀನಿ. ಬೀಜದಲ್ಲಿ ತುಂಬ ವಿಟಮಿನ್ ಇರೋದ್ರಿಂದ ತಿನ್ನೋದು ತುಂಬ ಒಳ್ಳೆಯದು. ಇದನ್ನು ಒಣಗಿಸಿ ಪುಡಿ ಮಾಡಿ ಕೊಬ್ಬರಿ ತುರಿ ಎಲ್ಲ ಹಾಕಿ ಇದು ಬರುತ್ತಲ್ಲ, ಪುಟಾಣಿ ಪುಡಿ ಎಲ್ಲ ಮಾಡ್ತೀವಲ್ಲ, ಆ ರೀತಿಯೂ ಈ ಬೀಜದಿಂದ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಸಕ್ಕರೆ ಮತ್ತು 2 ಏಲಕ್ಕಿ ಹಾಕಿ ಸ್ವಲ್ಪ ಪುಡಿ ಮಾಡಿಬಿಟ್ಟು ಇದಕ್ಕೆ ಪುಡಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಲಸಿನ ಬೀಜದ್ದು ಸಿಪ್ಪೆ ಎಲ್ಲ ತೆಗೆದಾಯಿತು. ಇದನ್ನೊಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಸಾಂಬಾರು ಒಳ್ಳೆ ರುಚಿ ಬರಬೇಕಲ್ಲ, ಏನೇನು ಹಾಕಬೇಕು ಅಂತ ಇವಾಗ ಮೇಯ್ನಾಗಿ ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಕೊತ್ತಂಬರಿ ಬೀಜ, ಮೆಂತೆ, ಸಾಸಿವೆ, ಇಂಗು, ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇವಾಗ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಯಾವುದಾದ್ರೂ ಹಾಕ್ಕೊಳ್ಬೋದು. ನಾನು ಕಡಲೆಕಾಯಿ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಕಡಲೆಕಾಯಿ ಎಣ್ಣೆ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಮಾತ್ರ ಉಪಯೋಗಿಸೋದು. ಕರಿಬೇವಿನ ಸೊಪ್ಪನ್ನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಏನಾದರೂ ಕ್ರಿಮಿಕೀಟ ಇದ್ದರೆ ಅದೆಲ್ಲ ಹೋಗುತ್ತೆ. ಅದಕ್ಕೆ ಆ ರೀತಿ ಮಾಡ್ಕೊಳ್ಳೋದು. ಅದು ಒಂದು ಟಿಪ್ ಅಂತಲೇ ಇಟ್ಕೊಳ್ಳಿ. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ಫಸ್ಟ್ ಕೊತ್ತಂಬರಿ ಬೀಜ ಒಂದು 3 ಚಮಚ ಇದೆ, 3 ಟೀ ಸ್ಪೂನ್, ಸಣ್ಣ ಸ್ಪೂನ್ ಇರುತ್ತಲ್ಲ ಅಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಕಡಲೆಬೇಳೆ ಹಾಕ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಎಲ್ಲ ಅರ್ಧ ಟೀ ಚಮಚ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಇಲ್ಲ, ಅರ್ಧ ಟೀ ಚಮಚ. ಅದು ಹುರಿದಾದ್ಮೇಲೆ ಉದ್ದಿನಬೇಳೆ ಹಾಕ್ಕೊಳ್ತೀನಿ, ಅದು ಅರ್ಧ ಟೀ ಚಮಚ ಅಷ್ಟೇ. ಪರಿಮಳಕ್ಕೆ ರುಚಿನೂ ಚೆನ್ನಾಗಿರುತ್ತೆ. ಇದನ್ನು ಹುರಿದಾದ್ಮೇಲೆ ಸಾಸಿವೆ ಹಾಕಿ ಸಿಡಿಸ್ಕೊಳ್ಬೇಕು.
ಒಂದೊಂದೇ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋದ್ರಿಂದ ಪರಿಮಳ ಚೆನ್ನಾಗಿರುತ್ತೆ, ಸಾಂಬಾರು ರುಚಿನೂ ಹೆಚ್ಚಿರುತ್ತೆ. ಒಂದು 20 ಕಾಳಷ್ಟು ಮೆಂತೆ ಹಾಕಿದ್ದೀನಿ, ಅಷ್ಟೇ ಸಾಕು. ಜಾಸ್ತಿ ಹಾಕಿದರೆ ಕಹಿ ಬರುತ್ತೆ. ಬ್ಯಾಡಗಿ ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು, ಗುಂಟೂರು ಖಾರದ್ದೆಲ್ಲ ಹಾಕ್ಕೊಳ್ತಾ ಇಲ್ಲ. ಬ್ಯಾಡಗಿ ಚಿಲ್ಲಿ ಹಾಕೋದ್ರಿಂದ ಖಾರನೂ ಕಡಿಮೆ ಇರುತ್ತೆ, ರುಚಿನೂ ಚೆನ್ನಾಗಿರುತ್ತೆ, ಕಲರು ಚೆನ್ನಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಹುರಿದಾದ ನಂತರ ಕರಿಬೇವಿನ ಸೊಪ್ಪು, ಜೀರಿಗೆ, ಹಿಂಗು ಹಾಕಿದ್ದೀನಿ. ಅದು ಸ್ಕಿಪ್ಪಾಗಿದೆ, ಲಾಸ್ಟಿಗೆ ಅದನ್ನೆಲ್ಲ ಹಾಕಿ ಹುರ್ಕೊಳ್ಳೋದು. ಹಿಂಗು ಹಾಕ್ತಾಯಿದ್ದೀನಿ ನೋಡಿ. ಕರಿಬೇವಿನ ಸೊಪ್ಪು ಮತ್ತು ಜೀರಿಗೆ ಹಾಕೋದು ಸ್ಕಿಪ್ಪಾಗಿದೆ. ಒಣಮೆಣಸು ಆದಮೇಲೆ ಹಾಕ್ಕೊಳ್ಬೋದು. ಈ ತೆಂಗಿನಕಾಯಿದು ಮುಕ್ಕಾಲು ಭಾಗದಷ್ಟು ತೆಂಗಿನಕಾಯಿ ಹಾಕ್ಕೊಂಡ್ರೆ ಸಾಕು. ಹುರಿದಿರೋ ಮಿಶ್ರಣ ಎಲ್ಲ ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಕಾಯಿ ಇಷ್ಟು ಬೇಕಿರಲ್ಲ, ಸ್ವಲ್ಪ ಕಡಿಮೆ ಇದ್ದರೂ ಒಳ್ಳೆಯದೇ. ಎಲ್ಲದರದ್ದು ಒಂದು ರುಚಿಗಳು ಹೊಂದ್ಕೋಬೇಕಲ್ವ. ಕಾಯಿ ಹಾಕ್ಕೊಂಡಿದ್ದೀನಿ, ಇವಾಗ ರುಬ್ಕೊಳ್ಬೇಕು. ಫಸ್ಟ್ ಅದನ್ನ ತರಿ ತರಿ ಮಾಡ್ಕೊಂಡಿದ್ದೆ, ಆಮೇಲೆ ಕಾಯಿ ಹಾಕಿ ಚೆನ್ನಾಗಿ ರುಬ್ಬಿರೋದು. ಬೇಳೆ ಎಲ್ಲ ಚೆನ್ನಾಗಿ ಕರಗಿ ಬೆಂದಿದೆ. ಹೋಳು ನೋಡಿ ಈ ಥರ ಇರಬೇಕು. ಇವಾಗ ಹಲಸಿನ ಬೀಜ ಸೇರಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ವಿಡಿಯೋ ನೋಡ್ತಿರೋರು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ, ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ. ತುಂಬ ಚೆನ್ನಾಗಿದೆ, ಒಂದು ಸರ್ತಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ ನಾನು. ಇವಾಗ ರುಬ್ಬಿರೋ ಮಿಶ್ರಣ ಇದೆಯಲ್ಲ, ಅದನ್ನೆಲ್ಲ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೇಕು. ನಾನು ಸ್ವಲ್ಪ ಜಾಸ್ತಿ ರುಬ್ಬಿಟ್ಟಿದ್ದೆ, ಇನ್ನೊಂದು ಸಾಂಬಾರು ಮಾಡಬೇಕಿತ್ತು, ಅದಕ್ಕೂ ಅದೇ ಮಿಶ್ರಣ ಹಾಕ್ತೀನಿ. ಹಸಿ ಕರಿಬೇವಿನ ಸೊಪ್ಪು ಒಂದು ಕಡ್ಡಿ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಅದರ ಪರಿಮಳ ಎಲ್ಲ ಸಾಂಬಾರಿಗೆ ಹಿಡ್ಕೊಳ್ಳುತ್ತೆ, ಹಾಗಾಗಿ ಆ ಥರ ಹಾಕಿದ್ದೀನಿ. ಒಗ್ಗರಣೆಗೂ ಮತ್ತೆ ಹಾಕ್ತೀನಿ. ಮಾವಿನ ಹಣ್ಣು ಹೆಚ್ಚಿಟ್ಟಿದ್ದು ಅದನ್ನು ತರಕಾರಿ 80 ಭಾಗ ಕುದ್ದ ಮೇಲೆ ಹಾಕಬೇಕು. ಬೇಗ ಹಾಕಿದರೆ ಮೆತ್ತಗಾಗೋಗುತ್ತೆ. ಹಾಗಾಗಿ ನಾವು ಊಟ ಮಾಡುವಾಗ ಆ ಮಾವಿನ ಹಣ್ಣಿನ ಹೋಳು ಬಾಯಿಗೆ ಸಿಗಬೇಕು. ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಸಾಂಪ್ರದಾಯಿಕ ಶೈಲಿಯ ಸಾಂಬಾರಲ್ವ, ಬೆಲ್ಲ ಬೇಕೇ ಬೇಕು. ಸಾಂಬಾರು ಚೆನ್ನಾಗಿ ಕುದ್ದಿದೆ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಂಬಾರು ಪದಾರ್ಥ ಎಲ್ಲ ಹುರಿದಿಟ್ಟಿದ್ನಲ್ಲ, ಅದೇ ಬಾಣಲೆಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿಬೇಕು, ಅದೆಲ್ಲ ಹಾರುತ್ತೆ ಅಂತೇಳಿ ಈ ಥರ ಮುಚ್ಚಿಟ್ಟಿದ್ದೀನಿ. ಸಾಸಿವೆ ಸಿಡಿದಿದೆ. ಇವಾಗ ಜೀರಿಗೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಹಾಕಿದ್ದೀನಿ ಜೀರಿಗೆ. ಹಸಿ ಕರಿಬೇವಿನ ಸೊಪ್ಪು ಒಂದು ಕಡ್ಡಿ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಇಂಗು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಹುರಿದು ಸಾಂಬಾರಿಗೆ ಮಿಕ್ಸ್ ಮಾಡಿದರೆ ಸಾಂಪ್ರದಾಯಿಕ ಶೈಲಿಯ ಸಾಂಬಾರು ರೆಡಿಯಾಗಿದೆ. ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಒಂದಕ್ಕೆ ಇನ್ನೂ ಒಂದು ಅರ್ಧ ಭಾಗ ಹೆಚ್ಚು ಊಟ ಮಾಡ್ಬೋದು.
ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ತುಪ್ಪ ಇಷ್ಟಪಡೋರು ಹಾಕ್ಕೊಳ್ಬೋದು. ಸಾಂಬಾರು ರುಚಿಯಾಗಿತ್ತು, ಪರಿಮಳನೂ ಚೆನ್ನಾಗಿತ್ತು. Respect you all, take care, bye, see in next video.